ಎಲ್ಲ ಫುಲ್ ಮಿಕ್ಸ್ ಆಗ್ತಾ ಇದೆ. Puri jagannath trip ಇಂದ ತಂದಿರೋ ಐಟಮ್ಸ್ ನ ಅನ್ಬಾಕ್ಸಿಂಗ್ ಮಾಡ್ತಾ ಇದೀವಿ ಫ್ಯಾಮಿಲಿ ಸಮೇತ. ಏನಿದು ಏನಿದು
ಅವಳದು ತಲೆಗೆ ಹಾಕೊಳ್ಳೋ ಜುಟ್ಟಿಗೆ.
ತಲೆಗೆ ಹಾಕೊಂಡಿರೋದು. ಆಮೇಲೆ ಶಾಪಿಂಗ್ ಮಾಲ್ ಅಲ್ಲಿ ಶಾಪಿಂಗ್ ಅಲ್ಲಿ ಏನೇನ್ ತಂದಿದ್ದಾರೆ ಅಂದ್ರೆ ಸ್ವೆಟರು, ಡ್ರೆಸ್ಸು, ಫ್ರಾಕು, ಬ್ಯಾಗು, ಆಮೇಲೆ ಬಳೆ, ಸರ, ಮೇಕಪ್ ಐಟಮ್ಸ್ ಎಲ್ಲ ತಗೊಂಡ್ಬಂದಿದ್ದಾರೆ.
ಇದು ಬಳೆ.
ತೋರಿಸ್ತೀನಿ ಇವಾಗ. ಇದು ಇದು ಒಂದ್ ಸ್ವೆಟರ್. ಸೊ ಇದು one type of sweater.
ತಡಿ ತಗೊಂಬ ತೋರಿಸ್ತೀನಿ, ಹಂಗಲ್ಲ ತೋರ್ಸೋದು.
So ಇದನ್ನ ವೇರ್ ಮಾಡ್ಕೊಂಡು ತೋರಿಸ್ಬೇಕು, ಅವಾಗ ಗೊತ್ತಾಗತ್ತೆ ನೋಡಿ.
ವೇರ್ ಮಾಡ್ಕೊಂಡಲ್ಲ.
ಮಾಡ್ತಾರೆ ಈಗ. ಯಾರಿಗೆ ಇದು?
ಅದು ಇವಳಿಗೆ,
ಶ್ವೇತಾ ಅವ್ರಿಗೆ.
ಶ್ವೇತಂಗದು.
ಶ್ವೇತಾ ಅವ್ರಿಗೆ. ಓಕೆ, ನೆಕ್ಸ್ಟ್ ಇದು ಯಾರಿಗೆ?
ಅದು ಇಬ್ರಲ್ಲಿ ಯಾರು ಒಬ್ರು ತಗೋಬೋದು.
ಎರಡರಲ್ಲಿ ಒಂದ್ ಅವ್ರದ್ದು ಒಂದ್ ನಂದು, ಅವ್ರು ಯಾವ್ದು ಚೂಸ್ ಮಾಡ್ತಾರೆ.
ಇದೊಂದು sweater. Okay, and this is third one.
ಪಾಪ ಪುಟ್ಟಣ್ಣಂಗೆ ಏನಿಲ್ಲ.
Okay, ಇನ್ನೊಂದು.
ಪುಟ್ಟಣ್ಣಂಗ್ ಬ್ಯಾಗ್ ತಂದಿದ್ನಿ.
ಇದು ನಿರ್ಮಲಾ ನಿರ್ಮಲಾ ಬಂದು
ಸೊ ಏನ್ ತಗೊಂಡ್ರು? ಎಷ್ಟಿದು? ಏನ್ ಏನ್ ರೇಟ್ ಇದು? ಏನ್ ತಗೊಂಡ್ರು?
ಐದ್ನೂರ್ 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 ಐದ್ನೂರ್
ಐದ್ನೂರ್ ಐದ್ನೂರ್ ಯಾವ್ದೇ ತಗೊಳ್ಳಿ, ಐದ್ನೂರ್ ಐದ್ನೂರ್.
ಐದ್ನೂರ್ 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 ಶಿಪ್ಪಿಂಗ್ ಚಾರ್ಜಸ್ ಬಿಟ್ಟು
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಪ್ಪತ್ತು ರೂಪಾಯಿ. ಏನ್ ತಗೊಂಡ್ರಿ ಇಪ್ಪತ್ತು ರೂಪಾಯಿ? ಏನ್ ತಗೊಂಡ್ರಿ ಇಪ್ಪತ್ತು ರೂಪಾಯಿ? ಏನ್ ತಗೊಂಡ್ರಿ ಇಪ್ಪತ್ತು ರೂಪಾಯಿ?
ಪ್ಲಸ್ ಚಾರ್ಜ್ ಫ್ರೀ ಕೊಡ್ತೀನಿ.
ಇದು ಸೀರೆ,
ಸೀರೆ ಅಂತ ಇದು. ಈ ಸ್ವೆಟರ್ ಯಾರಿಗೆ?
ಇದು ರೇಣುಕಕ್ಕ ದೊಡ್ಡಮ್ಮಂಗಿದೆ ಪಾಪ.
ಸೊ ಇದು ದೊಡ್ಡಮ್ಮನ್ಗೆ, ಚನಸಿ ಅವ್ರ ದೊಡ್ಡಮ್ಮನಿಗೆ ಸ್ವೆಟರ್ ಇದು. ಪಿಂಕ್ ಕಲರ್ ಮಸ್ತ್ ಆಗಿದೆ.
ಇದ್ಯಾರಿಗೆ? ನಂಗೆ.
ಸೊ ಇದು ಚನಸಿ ಅವ್ರ ಸರ, ಇದು ಸೂಪರ್ ಆಗಿದೆ. ಯಾರ್ ತಂದಿರೋದು?
ಅಮ್ಮಮ್ಮ ಎಲ್ಲಾನು.
ಹೌದಾ?
ಇದ್ಯಾರಿಗೆ ಮಮ್ಮಿ?
ಈ ಸ್ವೆಟರ್ ಯಾರಿಗೆ?
ನಿರ್ಮಲಂಗೆ ಇದು.
ಸದ್ಯ ಒಂದರ ತಗೊಂಡಾಡ್ತಾನೆ.
ಅಮ್ಮಮ್ಮನಿಗೆ. ಸ್ವಲ್ಪ ಹಿಂದೆ ಹೋಗು, ಹಿಂದೆ ಹಿಂದೆ ಸ್ವಲ್ಪ ಹಿಂದೆ. ಅಲ್ಲ ಹಂಗಲ್ಲ, ಆ ಕಡೆ ಹಿಂದೆ ಹೋಗು, ಟಿವಿ ಹತ್ರ ತೋರ್ಸಿ ಇವಾಗ. Wow, super. ಅಮ್ಮಮ್ಮ ತಂದಿರೋದಾ? ಚೆನ್ನಾಗಿದೆ. ಇದೊಂದು ತೋರ್ಸು. ಚೆನ್ನಾಗಿದೆ ಮಮ್ಮಿ, ಸೂಪರ್ ಆಗಿದೆ. ವಾವ್, ದೊಡ್ಡದಲ್ಲ, ಚೆನ್ನಾಗಿದೆ ಅಲ್ವಾ? ಓ ಓ ನಿಧಾನ ನಿಧಾನ.
ಬರ್ತಡೆಗೆ ಆಯ್ತು ಮಮ್ಮಿ ನಮ್ದು.
ಬರ್ಡೇ ಡ್ರೆಸ್ಸು.
ಹಾ,
ಐದನೇ ಕ್ಲಾಸ್ ಓದ್ತಿಲ್ಲ ಅವಳು, ಅವಳು ಐದನೇ ಕ್ಲಾಸ್ ಓದ್ತಾ ಇಲ್ಲ, ಇನ್ನು ಯು ಕೆ ಜಿಲಿ ಇದ್ದಾಳೆ.
ಇವ್ರದ್ದು ಅವ್ರ ಮಮ್ಮಿದೆ.
ಓ ಕಾಂಬಿನೇಷನ್ ಸೂಪರ್, ಜೋಡಿ ಜೋಡಿ.
ಸೂಪರ್.
ಡ್ರೆಸ್ ಅಕ್ಕ ದೊಡ್ಡದಾಯ್ತು ಅವಳದು. ಐದನೇ ಕ್ಲಾಸ್ ಹುಡುಗಿ ಇದ್ದಂಗೆ ಐತೆ, ಐದನೇ ಕ್ಲಾಸ್ ಹುಡುಗಿ ಇದ್ದಂಗೆ ಐತೆ ಅದು.
ದೊಡ್ಡದೇ ತಂದಿದ್ದೀನಿ ಕಣೋ. ನೋಡ್ದಮ್ಮ ಪ್ರಿಯಾ.
ವೇಲ್ ಹಾಕೊಂಡಿದ್ದೀರಾ?
ಹಾ,
ಅಬ್ಬಬ್ಬಬ್ಬ, ವೇಲು, ಹೊಸ ಫ್ರಾಕು, ಹೊಸ ಡ್ರೆಸ್ಸು.
ಮೈಸೂರ್ ತಗೋ, ಇದು ನಿನ್ ಪ್ಯಾಂಟ್ ಇದು.
ಜಗನ್ನಾಥದಲ್ಲಿ ಮಸ್ತ್ ಶಾಪಿಂಗ್ ಆಗಿದೆ, ಮಸ್ತ್ ದರ್ಶನ ಆಗಿದೆ. ಎಲ್ಲ ಇಪ್ಪತ್ತೈದು ಜನ ಟ್ರಿಪ್ ಹೋಗಿದ್ರಲ್ಲ,
ಅಲ್ಲಿ ಬಂತ್ ನೋಡು, ಅಲ್ಲಿ ಅಲ್ಲಿ ಬಂತ್ ನೋಡು.
ಇದು ಇದು ಮ್ಯಾಚಿಂಗ್.
ಸೊ ಆ ವ್ಲಾಗ್ ಹಾಕಿದೀನಿ, ಆ ವ್ಲಾಗ್ ನೋಡಿದಿರಲ್ಲ. ಸೊ ಆ ವ್ಲಾಗ್ ಮುಗಿಸ್ಕೊಂಡ್ ಬಂದಿದ್ದಾರೆ ಈಗ ಅಮ್ಮ.
ಚೆನ್ನಾಗಿದೆ ಅಲ್ಲ ಫ್ರಾಕ್? ಕಾಟನ್
ಸೊ ನೋಡಿದ್ರಲ್ಲ ಸಂತೆ ಜಾತ್ರೆ ಎಲ್ಲ ಹೆಂಗಿತ್ತಂತ.
ಸೈಜ್ ಮಮ್ಮಿ ಟ್ವೆಂಟಿ ಟೂ ತಂದೈತೆ.
ಸೊ ಎರಡು ಮ್ಯಾಚಿಂಗ್ ಮ್ಯಾಚಿಂಗ್ ನೋಡಿ ನೋಡಿ, dress matching, hair band matching, super. ಹೆಂಗಿತ್ತು ವ್ಲಾಗು ಅಂತ ಕಮೆಂಟ್ ಅಲ್ಲಿ ತಿಳಿಸಿ.
ಮೊಮ್ಮಗಳ ಸೈಜ್ ಗೊತ್ತಾಗಿಲ್ಲ ಈಕಿಗೆ, ನಿರ್ಮಲಮ್ಮಂಗೆ.
ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ.
ನೋಡ್ಲಿಲ್ಲ ಕಣಮ್ಮ.
ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನೆಕ್ಸ್ಟ್ ವ್ಲಾಗ್ ಒಂದಿಗೆ ಸಿಗೋಣ. ಅಲ್ಲಿ ತನಕ ಬಾಯ್, ಟಾಟಾ.
ಈಗ ಕರೆಕ್ಟ್ ಆಗೈತೆ, ಇನ್ನೊಂದ್ ಎರಡ್ ತಿಂಗಳು ಹೋದ್ರೆ.